ನಮಸ್ಕಾರ ಎಲ್ಲರಿಗೂ. ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಇದೇನಿದು ಪೂರ್ವಿ ಅವರು ಮುಖ ಪೂರ್ತಿ ಬಣ್ಣ ಹಚ್ಕೊಂಡು ಎಲ್ಲಿದ್ದಾರೆ ಅಂತ. ಈ ಒಂದು ಪುಣ್ಯಕ್ಷೇತ್ರವನ್ನ, ಈ ಶಕ್ತಿ ಕ್ಷೇತ್ರವನ್ನ ನಾನು ತೋರಿಸ್ಲೇಬೇಕು ಅಂತ ಹೇಳಿ ನನ್ನ ಮುಖ ತುಂಬಾ ಈ ರೀತಿ ತಿಲಕ ಕುಂಕುಮ ಇದ್ರೂ ಕೂಡ ಲೈವ್ ಬರ್ತಾ ಇದ್ದೀನಿ. ದಯವಿಟ್ಟು ಕಣ್ತುಂಬ್ಕೊಳ್ಳಿ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಕಾಮಾಖ್ಯ ಟೆಂಪಲ್, ಗುವಾಹಟಿ ಅಸ್ಸಾಮಲ್ಲಿರೋದು. ಈ ಅದ್ಭುತವಾದ ಕ್ಷೇತ್ರದ ಕಥೆಯನ್ನ ತುಂಬಾ ಜನ ಕೇಳಿರ್ತೀರಾ ಖಂಡಿತ. ಇಷ್ಟು ಸುಂದರವಾದ ವ್ಯೂ ಸಿಗ್ತಾ ಇರೋದೇ ಪುಣ್ಯ. ನಾನು ಮೇಲೆ ಹತ್ಬಿಟ್ಟು ಬಂದಿದ್ದೀನಿ. ಸೊ ಈ ಒಂದು ಶಕ್ತಿಪೀಠದ ಕಥೆಯನ್ನ ಸಂಕ್ಷಿಪ್ತವಾಗಿ ಹೇಳ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ದಕ್ಷ ತಮ್ಮ ಮನೆಯಲ್ಲಿ ಯಜ್ಞವನ್ನ ಮಾಡ್ಬೇಕಾದ್ರೆ ಸತಿ ಮತ್ತು ಶಿವನಿಗೆ ಆಹ್ವಾನ ಮಾಡಿರಲ್ಲ. ಶಿವ ಹೋಗ್ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ಹಠ ಮಾಡಿ ಹೋಗುವಂತಹ ಸತಿ ಕೊನೆಗೆ ಅಲ್ಲಿ ಅವಮಾನ ಆದಾಗ ತನ್ನನ್ನು ತಾನೇ ಆ ಯಜ್ಞದ ಅಗ್ನಿ ಒಳಗಡೆ ಆಹುತಿ ಮಾಡ್ಕೊಳ್ತಾಳೆ. ಅದನ್ನ ಕೇಳಿದ ಶಿವ ರುದ್ರ ತಾಂಡವನ್ನ ಆಡಿ ಆ ಬೆಂಕಿಯಲ್ಲಿ ಬೆಂದು ಹೋಗ್ತಾ ಇದ್ದ ಸತಿಯ ದೇಹವನ್ನ ಹೊತ್ತುಕೊಂಡು ಇಡೀ ಬ್ರಹ್ಮಾಂಡ ಪೂರ್ತಿ ಸುತ್ತಾಡ್ತಾ ಇರ್ತಾನೆ. ಏನಪ್ಪಾ ಮಾಡೋದು ಇವಾಗ ಅಂತ ಬ್ರಹ್ಮ ವಿಷ್ಣುಗಳೆಲ್ಲ ದೇವ ದೇವತೆಗಳೆಲ್ಲ ಹೆದರ್ಕೊಂಡು ವಿಷ್ಣು ತನ್ನ ಆ ಚಕ್ರದಿಂದ ಸತಿಯ ಆ ಒಂದು ಸುಟ್ಟ ದೇಹದ ಭಾಗಗಳನ್ನ ಮಾಡ್ಬಿಡ್ತಾನೆ, ಛಿದ್ರ ಛಿದ್ರ ಮಾಡ್ಬಿಡ್ತಾನೆ. ಸೊ ಆ ಸತಿಯ ದೇಹದ ಆ ತುಂಡುಗಳು, ಆ ಬೆಂದ ತುಂಡುಗಳು ಎಲ್ಲೆಲ್ಲಿ ಬಿತ್ತು ಅಲ್ಲೆಲ್ಲ ಒಂದೊಂದು ಶಕ್ತಿಪೀಠ ಆಗಿದೆ ಭಾರತದಲ್ಲಿ. ನಿಮಗೆ ಗೊತ್ತಿರಬಹುದು, ಭಾರತದಲ್ಲಿದೆ ಅದರ ತುಂಡುಗಳು ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ, ಶ್ರೀಲಂಕಾ ಹತ್ರ ಈ ರೀತಿ ಹಲವಾರು ಜಾಗಗಳಲ್ಲಿ ಬಿಟ್ಟಿದೆ. ನಾನೀಗ ತೋರಿಸ್ತಾ ಇರೋದು ಅತ್ಯಂತ ಶಕ್ತಿಶಾಲಿಯಾದಂತಹ ಒಂದು ಸ್ಥಳ. ಇದು ಆ ಜಗನ್ಮಾತೆಯ ಯೋನಿ ಬಿದ್ದಂತಹ ಒಂದು ಜಾಗ, ಆ ಶಕ್ತಿಪೀಠ. ಇಲ್ಲಿ ಮುಖ್ಯವಾಗಿ ಈ ಜಾಗ ಏನ್ ನೋಡ್ತಾ ಇದ್ದೀರಾ, ಇದ್ರ ಕೆಳಗಡೆನೆ ಅಲ್ಲಿ ಗರ್ಭಗುಡಿ ಇರೋದು. ಇಲ್ಲಿ ವಿಗ್ರಹದ ರೀತಿಯಲ್ಲಿ ತಾಯಿಯನ್ನ ಪೂಜೆ ಮಾಡೋದಿಲ್ಲ. ಆ ಯೋನಿಯ ಭಾಗವನ್ನ ಅದನ್ನ ಹೂವದಲ್ಲಿ ಮುಚ್ಚಿರ್ತಾರೆ. ಅಲ್ಲಿಂದ ಏನು ತೀರ್ಥ ಉದ್ಭವ ಆಗತ್ತೆ, ಅದನ್ನ ಸ್ವೀಕಾರ ಮಾಡಿ ಪ್ರೋಕ್ಷಣೆ ಮಾಡ್ಕೊಳ್ತಾರೆ. ಸತತವಾಗಿ ವರ್ಷದಾದ್ಯಂತ ಇಲ್ಲಿ ಆ ಅಮೃತಧಾರೆ ಆಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ನೀವು ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ರಿಸರ್ಚ್ ಮಾಡಬಹುದು. ವರ್ಷದಲ್ಲಿ 3 ದಿನ ತಾಯಿಗೆ, ಹೆಣ್ಮಕ್ಳಿಗೆ ಹೇಗೆ ಋತುಚಕ್ರದಲ್ಲಿ ರಕ್ತಸ್ರಾವ ಆಗುತ್ತೋ ಅದೇ ತರ ಅಮ್ಮನವರಿಗೂ ಕೂಡ 3 ದಿನಗಳ ಕಾಲ ಆ ಒಂದು ಮೈಲ್ಗೆ ಅಂತ ಹೇಳಿ ಆ ದೇವಸ್ಥಾನವನ್ನೇ ಮುಚ್ಚಿಬಿಡ್ತಾರೆ. ಮತ್ತು ಇಲ್ಲೇ ಬ್ರಹ್ಮಪುತ್ರ ಹರಿಯತ್ತೆ, ನಿಮ್ಗೆ ಗೊತ್ತಿದೆ, ಆಸಾಂ ಗುವಾಹಟಿಯಲ್ಲಿ. ಇಲ್ಲಿ ಒಂದು ಸ್ಟ್ರೀಮ್ ಆಫ್ ವಾಟರ್ ಅಲ್ಲಿ ರಕ್ತದ ರೀತಿ ರೆಡ್ ಕಲರ್ ಅಲ್ಲಿ ನೀರು ಹರಿಯತ್ತೆ ಆ 3 ದಿನಗಳ ಕಾಲ. ಇದು ಹೇಗೆ, ಯಾವ ಕೆಮಿಕಲ್ ರಿಯಾಕ್ಷನ್ ಇಂದ ಆಗತ್ತೆ, ಇದನ್ನ ಇದುವರೆಗೂ ಯಾರು ಕಂಡುಹಿಡಿಯಕ್ಕೆ ಆಗಿಲ್ಲ. ಇದನ್ನ ಎಕ್ಸಾಕ್ಟ್ ಆಗಿ ಪ್ರಿಸೈಸ್ ಆಗಿ ಅದನ್ನ ಡಿಸೈಫರ್ ಮಾಡಕ್ಕೆ ಯಾರಿಗೂ ಆಗಿಲ್ಲ. ಸೊ ಈ ತರದೊಂದು ವೈವಿಧ್ಯಮಯ ಮತ್ತು ಚಮತ್ಕಾರಿಯುತವಾದಂತಹ ನಿಗೂಢವಾದಂತಹ ಶಕ್ತಿ ಇರುವಂತಹ ಈ ಜಾಗ ಹೆಣ್ಣು ಮಕ್ಕಳು ಎಸ್ಪೆಷಲಿ ತುಂಬಾನೇ ಹೆಚ್ಚು ಆರಾಧನೆ ಮಾಡಿ ಇಷ್ಟಪಟ್ಟು ಬರುವಂತಹ ಜಾಗ. ಇಲ್ಲಿ ಸಾಕಷ್ಟು ಬಲಿಗಳನ್ನು ಕೂಡ ಮಾಡ್ತಾರೆ. ನೀವು ಗಮನಿಸಬಹುದು, ಇಲ್ಲಿ ಸಾಕಷ್ಟು ಕುರಿ ಮೇಕೆಗಳು, ಎಮ್ಮೆ ನೋಡಿ ಇಲ್ಲೆಲ್ಲ ಕಾಣಿಸ್ತಾ ಇದೆಯಾ, ಅಲ್ಲಲ್ಲೇ ಹಾಗೆ ಓಡಾಡ್ತಾ ಇರುತ್ತೆ, ಎಲ್ಲ ಬಲಿಗೆ ಹರಕೆಗೆ ತಗೊಂಬಂದ್ ಬಿಟ್ಟಿರ್ತಾರೆ. ಇನ್ನು ಈ ಪಾರಿವಾಳಗಳ ವಿಶೇಷತೆಯನ್ನ ನಾನು ಹೇಳಲೇಬೇಕು. ಇಲ್ಲಿ ತಾನಾಗೆ ಹಾರ್ಕೊಂಡ್ ಬಂದು ಎಷ್ಟೋ ಪಾರಿವಾಳ, ನಾನು ನಿನ್ನೆ ಕೂಡ ರಾತ್ರಿ ಇಲ್ಲಿ ಧ್ಯಾನ ಮಾಡ್ತಾ ಇದ್ದೆ ಕೂತ್ಕೊಂಡು, ಎಷ್ಟೋ ಪಾರಿವಾಳಗಳು ತಪ್ಪಂತ ಹಾಗೆ ಸತ್ತು ಬೀಳತ್ತೆ. ಸೊ ಇಲ್ಲಿರೋ ಜನ ಹೇಳ್ತಾರೆ ಅದು ತಾನಾಗೆ ಬಂದು ತನ್ನನ್ನು ತಾನೇ ಬಲಿ ಮಾಡ್ಕೊಳ್ತಾ ಇದೆ ಅಂತ. ಎನಿವೆ, ಇಲ್ಲಿ ದೈವಿ ಆರಾಧನೆನೂ ಆಗತ್ತೆ, ಕ್ಷುದ್ರ ದೇವತೆ ಆರಾಧನೆನೂ ಆಗತ್ತೆ, ಒಳ್ಳೆ ಕೆಲಸನೂ ನಡೆಯುತ್ತೆ, ಕೆಟ್ಟ ಕೆಲಸನೂ ನಡೆಯುತ್ತೆ. ನಮ್ಮ ಅದೃಷ್ಟ ಇದು, ಈ ಜಾಗದಲ್ಲಿ ನಿಮಗೆ ಡೈರೆಕ್ಟ್ ಆಗಿ ಆ ಗರ್ಭಗುಡಿ ಇರುವಂತಹ ಜಾಗವನ್ನ ನೀವು ನೋಡ್ತಾ ಇರೋದು. ಇದು ನೀಲ ಪರ್ವತ ಅನ್ನುವಂತಹ ದೊಡ್ಡದೊಂದು, ಈಗ ಮೈಸೂರು ಚಾಮುಂಡೇಶ್ವರಿ ಬೆಟ್ಟ ಇದೆಯಲ್ಲ, ಆ ತರದೊಂದು ಬೆಟ್ಟದ ಮೇಲಿದೆ. ಇಲ್ಲಿ 3 ಪೀಠಗಳಾದ್ರೆ ದಶಮಹಾವಿದ್ಯಾ ಅಂತ 10 ಪ್ರಮುಖ ಸ್ಥಾನಗಳು ನಾವಿಲ್ಲಿ ನೋಡಕ್ಕೆ ಸಿಗತ್ತೆ. ಈ ಬೆಟ್ಟದ ಸುತ್ತ ಬೇರೆ ಬೇರೆ ಭಾಗದಲ್ಲಿ ಅದು ತಾರಾದೇವಿ ಇರಬಹುದು, ಕಾಳಿ ಇರಬಹುದು, ಭುವನೇಶ್ವರಿ ಇರಬಹುದು, ಈ ರೀತಿ ಚಿನ್ನಮಸ್ತ ಇರಬಹುದು, ಈ ರೀತಿ ಬೇರೆ ಬೇರೆ ದೇವತೆಗಳು, ಬೇರೆ ಬೇರೆ ಕತೆಗಳಿರುವಂತಹ ದೇವತೆಗಳನ್ನ ಆರಾಧನೆ ಮಾಡ್ತಾರೆ. ನಿನ್ನೆ ಪೂರ್ತಿ ಬೆಟ್ಟದ ಸುತ್ತ ಬೇರೆ ಬೇರೆ ಜಾಗಗಳಿಗೆ ಹೋಗಿ ಆ ದರ್ಶನವನ್ನ ಮಾಡುವಂತಹ ಸೌಭಾಗ್ಯ ನಂದಾಗಿತ್ತು. ಇನ್ನು ಇದು ಆ ಜಗನ್ಮಾತೆ ಆದ್ರೆ, 6 ಮುಖಗಳಿರುವ ಜಗನ್ಮಾತೆ ಆದ್ರೆ, ಆಕೆಯ ಕಾಲಿನ ಕೆಳಗೆ ಶಿವ ಶವನಾಗಿ ಮಲಗಿದ್ದಾನೆ ಅಂತ ಹೇಳ್ತಾರೆ, ಸಿಂಹದ ಮೇಲೆ. ಅಂದ್ರೆ ಶಕ್ತಿ ಇಲ್ಲದೆ ಶಿವ ಕೂಡ ಶವ ಅನ್ನೋ ರೀತಿಯಲ್ಲಿ. ಮತ್ತು ಎರಡೂ ಬದಿಯಲ್ಲಿ ವಿಷ್ಣು ಮತ್ತು ಬ್ರಹ್ಮ, ಮತ್ತೆ ಇನ್ನೆರಡು ಬದಿಯಲ್ಲಿ ಸರಸ್ವತಿ ಮತ್ತು ಲಕ್ಷ್ಮಿಯರು ಇದ್ದಾರೆ. ಅದೆಲ್ಲವನ್ನು ಈ ಗೋಪುರದ ರೀತಿಯಲ್ಲಿ ಸಾಲಾಗಿ ನಾವು ರೆಪ್ರೆಸೆಂಟ್ ಮಾಡಿ ನೋಡಬಹುದು ಅಂತ ಹೇಳ್ತಾರೆ. ಈ ಒಂದು ಪವಿತ್ರ ಸ್ಥಳದಲ್ಲಿ ನಾನು ಕಳೆದ 2 ದಿನಗಳಿಂದ ಗಮನಿಸ್ತಾ ಇರೋದು, ಈ ಏನು ಮೇನ್ ಗರ್ಭಗುಡಿ ನೀವು ನೋಡ್ತಾ ಇದ್ದೀರಾ, ಅಲ್ಲಿ ತುಂಬಾ ಕ್ರೌಡ್ ಇದೆ. ಸಾಧ್ಯ ಆದ್ರೆ ನಾನು ಅಲ್ಲೂ ಕೂಡ ಕರ್ಕೊಂಡು ಹೋಗ್ತೀನಿ. ಪ್ರಾಬ್ಲಿ ಸಿಗ್ನಲ್ ಇಶ್ಯೂ ಆಗ್ಬೋದು ಅಂತ ನಾನು ಒಂದೇ ಕಡೆ ನಿಂತು ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನ ಎಷ್ಟು ವರ್ಷಗಳ ಹಿಂದೆ ಯಾರು ಕಟ್ಟಿದ್ರು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ಇದನ್ನ ವಿಶ್ವಕರ್ಮ ಅವರೇ ಸಾಕ್ಷಾತ್ ಬಂದು ಮಾಡಿದ್ರು ಅಂತ ಹೇಳ್ತಾರೆ. ನನಗಂತೂ ಯಾವುದೇ ಸಂಶಯ ಇಲ್ಲ ಅದ್ರಲ್ಲಿ. ಯಾಕೆಂದ್ರೆ ಆ ಒಂದು ಮೇನ್ ಗರ್ಭಗುಡಿ ಇದೆಯಲ್ಲ ಇಲ್ಲಿ ಅಮ್ಮನವ್ರದ್ದು, ಅದ್ರ ಕೆಳಗಡೆ ಇರುವಂತಹ ಆ ಮೂರ್ತಿಗಳನ್ನ ನೋಡಿದ್ರೆ ನಿಜವಾಗ್ಲೂ ಈ ಏಲಿಯನ್ಸ್, ಸೆಲೆಸ್ಟಿಯಲ್ ಬೀಯಿಂಗ್ಸ್ ಎಲ್ಲ ಬಂದ್ರೆ ಯಾವ ತರ ಇರುತ್ತೆ, ಫುಲ್ ಒಂಥರ ಬೇರೆ ತರ ಇರುತ್ತಲ್ಲ ಮುಖ ಎಲ್ಲ, ಏನೋ ಒಂದು ಗೋಲ್ಡನ್ ಶೈನ್ ಇದೆ ಆ ಸ್ಟೋನ್ಸ್ ಮೇಲೆ, ಆ ತರ ಕಾಣಿಸುತ್ತೆ. ನಾನೊಂದ್ ಸ್ವಲ್ಪ ನಿಮ್ಮನ್ನ ಆ ಕಡೆ ಕರ್ಕೊಂಡು ಹೋಗ್ತೀನಿ. ಸುಮಾರು ಕುರಿ ಮೇಕೆಗಳು ಅಥವಾ ಪ್ರಾಬ್ಲಿ ನನ್ನ ಕ್ಯಾಮ್ರಾ ಟರ್ನ್ ಮಾಡಿದ್ರೆ ನಿಮ್ಗೆ ಕಾಣಿಸಬಹುದು. ಬಲಿಗೋಸ್ಕರ ಎಷ್ಟೋ ಜನ ನೋಡಿ ಇಲ್ಲ ಹರಕೆಗೋಸ್ಕರ ಎಷ್ಟೋ ಪಾರಿವಾಳಗಳು, ಕುರಿ, ಮೇಕೆ, ಮತ್ತು ನಾನು ನಿನ್ನೆಯಿಂದ ನೋಡ್ತಾ ಇರೋದು ಸುಮಾರು ಪ್ರಾಣಿಗಳು ಬೆಕ್ಕಿರಬಹುದು, ಅದೆಲ್ಲ ತಾನಾಗೆ ಬಂದು ಪ್ರಾಣ ಬಿಡ್ತಾ ಇದೆ. ಇದು ತುಂಬಾನೇ ವಿಚಿತ್ರ ಅಂತ ಅನ್ಸುತ್ತೆ. ಸೊ ಅಫ್ಕೋರ್ಸ್ ಅವ್ರು ಬಲಿ ಕೊಡೋದಕ್ಕೆ ಅವ್ರದೇ ಆದ ಒಂದಷ್ಟು ಕತೆಗಳಿದೆ. ತುಂಬಾ ತಾಂತ್ರಿಕ್ ಪ್ರಾಕ್ಟೀಸಸ್ ಮಾಡೋರು ತುಂಬಾ ಜನ ಇಲ್ಲಿ ಬರ್ತಾರೆ. ಆ ತರ ತುಂಬಾ ಜನಗಳನ್ನ ನಾನು ಮೀಟ್ ಮಾಡಿದೆ, ಮಾತಾಡಿಸ್ದೆ. ಅವ್ರದೇ ಆದ ಬೇರೆ ಬೇರೆ ಅನುಭವಗಳದು, ಆಸಕ್ತಿ ಇದ್ದವರು ಅದನ್ನು ಕೂಡ ಮಾಡ್ತಾರೆ. ಅವ್ರಿಗೆ ಅವ್ರದೇ ಆದ ಒಂದು ಅಷ್ಟು ಸಮಜಾಯಿಷಿಗಳಿದೆ. ಅಫ್ಕೋರ್ಸ್ ಅಮ್ಮ ಸಾತ್ವಿಕವಾಗಿ ಆರಾಧನೆ ಮಾಡೋರಿಗೆ ಸಾತ್ವಿಕವಾಗಿ ಕಾಣಿಸ್ಕೊಳ್ತಾಳೆ.
ಇಲ್ಲಿ ಇನ್ನೊಂದು ತುಂಬಾ ವಿಶೇಷವಾದ ವಿಷಯವನ್ನು ನಾವೇನು ಗಮನಿಸಬೇಕು ಅಂತಂದ್ರೆ, ಸಾಧನೆ ಮಾಡೋರು ತುಂಬಾ ಜನನ ನೀವಿಲ್ಲಿ ನೋಡಬಹುದು. ಸಾಕಷ್ಟು ಜನ ಬಂದು ಈ ಕಾರಿಡಾರ್ ಅಲ್ಲಿ ರಾತ್ರಿ ಆದ್ರೆ ಬಂದು ಕೂತ್ಕೊಂಡು ಧ್ಯಾನ ಮಾಡ್ತಿರ್ತಾರೆ, ಬೇರೆ ಬೇರೆ ತಾಂತ್ರಿಕ ವಿದ್ಯೆಗಳನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಅಂಡ್ ನನಗೆ ತುಂಬಾ ಜನ ನೀವು ಕಾಮಾಖ್ಯ ಟೆಂಪಲ್ಗೆ ಹೋಗಿ, ಕಾಮಾಖ್ಯ ಟೆಂಪಲ್ಗೆ ಹೋಗಿ ಅಂತ ಹೇಳ್ತಾನೆ ಇರ್ತಾ ಇದ್ರು. ಸೊ ನನ್ಗೆ ಅಲ್ಲಿ ತುಂಬಾ ಒಂಥರ ಬಲಿ ತಾಂತ್ರಿಕ ಪ್ರಾಕ್ಟೀಸ್ ಎಲ್ಲ ಆಗೋದ್ರಿಂದ ಹೋಗೋದಾ ಬೇಡವಾ ಅನ್ನೋ ದ್ವಂದ್ವದಲ್ಲಿದ್ದೆ. ಆದ್ರೆ ಸಾಕಷ್ಟು ಸತಿ ಮತ್ತೆ ಮತ್ತೆ, ಎಸ್ಪೆಷಲಿ ಕುಂಭಮೇಳಾಗ್ ಹೋದಾಗಂತೂ ನನಗೆ ಯಾವ ಅಘೋರಿ, ಯಾವ ನಾಗಸಾಧು, ಯಾವ ಬಾಬಾ ಅಥವಾ ನನ್ನ ಸ್ಪಿರಿಚುವಲ್ ಮೆಂಟರ್ಸ್ ಯಾರು ಮೀಟ್ ಮಾಡಿದ್ರು ನೀನ್ ಇಲ್ಲಿಂದ ಡೈರೆಕ್ಟ್ ಆಗಿ ಕಾಮಾಖ್ಯಾಗ ಹೋಗು ಅಂತಾನೆ ಹೇಳ್ತಾ ಇದ್ರು. ಅಂಡ್ ನಾನು ಆಕ್ಚುಲಿ ಮಾರ್ಚ್ ಅಲ್ಲಿ ಬರೋಳಿದ್ದೆ, ನನ್ನ ಬರ್ಡೇ ಟೈಮಿಗೆ ಬರೋಣ ಅಂತ ಪ್ಲಾನ್ ಮಾಡಿದ್ದೆ. ಅದರಲ್ಲಿ ಸ್ಪೆಸಿಫಿಕ್ ಆಗಿ ಒಬ್ರು ಅಘೋರಿ ಬಾಬಾ ಸಿಕ್ಬಿಟ್ಟು ನೀನ್ ಇಲ್ಲಿಂದ ಕಾಮಾಖ್ಯಾಗ ತಾನೇ ಹೋಗ್ಬೇಕು ಅಂತಿರೋದು ನೆಕ್ಸ್ಟ್ ಅಂತ ಹೇಳಿದ್ರು. ಸೊ ಅನ್ಕೊಂಡೆ ಅಮ್ಮ ಕರೀತಾ ಇದ್ದಾರೆ ಅಂತ ಬಂದೇ ಬಿಟ್ಟೆ ನಾನು. ಅಂಡ್ ಅದ್ಭುತವಾದ ದರ್ಶನ ಸಿಕ್ತು. ಒಳಗಡೆ ಅಫ್ಕೋರ್ಸ್ ಕ್ಯಾಮ್ರಾ ಅಲೌಡ್ ಇಲ್ಲ, ತುಂಬಾ ಸ್ಟ್ರಿಕ್ಟ್ ಇದ್ದಾರೆ ಆ ಕಾರಿಡಾರ್ ಒಳಗಡೆ ಎಲ್ಲ ಕ್ಯಾಮ್ರಾ ಬಿಡಕ್ಕೆ. ನಾನು ಸಾಧ್ಯ ಆದ್ರೆ ಈಗ ಪ್ರಾಬ್ಲಿ ಒಂದ್ 2 ನಿಮಿಷ ನಿಮ್ಮನ್ನ ಮೇನ್ ಶ್ರೈನ್ ಇದೆಯಲ್ಲ ಅದ್ರ ಕೆಳಗಡೆ ಇರೋ ಸ್ಕಲ್ಪ್ಚರ್ಸ್ ನ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಬಂದಾಗ ಇಲ್ಲಿ ಮದಿರ, ಮಾಂಸ ಎಲ್ಲವನ್ನೂ ದೇವಿಗೆ ಅರ್ಪಣೆ ಮಾಡ್ತಾರೆ, ತಾಂತ್ರಿಕ್ ಪ್ರಾಕ್ಟೀಸಸ್ ಮಾಡ್ತಾರೆ, ಬ್ಲಾಕ್ ಮ್ಯಾಜಿಕ್ ಇಂದ ಎಷ್ಟೊಂದು ಏನೇನೋ ಕೆಲಸಗಳು ಮಾಡ್ತಾರೆ. ಸೊ ನಂಗೆ ಅನ್ನಿಸ್ತಾ ಇತ್ತು, ಎಲ್ಲವೂ ಆ ದೇವಿಯ ಒಂದು ಆ ಕಾಸ್ಮಿಕ್ ಡ್ಯಾನ್ಸ್ ಅಲ್ಲಿ ಎಲ್ಲ ಒಂದು ಭಾಗ. ನಮ್ಗೆ ಯಾವ್ದು ಬೇಕು, ನಾವೆಲ್ಲಿದೀವಿ, ನಾವು ಅದನ್ನ ತಗೊಳ್ಬಹುದು ಅಷ್ಟೇ. ಸೊ ಆ ರೀತಿ ಇದು ತುಂಬಾನೇ ಅತ್ಯಂತ ಪವರ್ಫುಲ್ ಆದಂತಹ ಸ್ಪಾಟ್ ಇದು. ಕಾಮಾಖ್ಯ ದೇವಿಯ ದೇವಸ್ಥಾನದಲ್ಲಿ ಅತ್ಯಂತ ಮುಖ್ಯವಾದ ಯೋನಿಯ ರೀತಿಯಲ್ಲಿ ದೇವಿಯನ್ನು ಆರಾಧನೆ ಮಾಡುವಂತಹ ಶಕ್ತಿ ಪೀಠದಲ್ಲಿ ನಾವಿದ್ದೀವಿ. ಬನ್ನಿ, ನಾನು ಜಸ್ಟ್ ಹಾಗೆ ನಿಮ್ಮನ್ನ ಜೊತೆಲಿ ಒಂದ್ ರೌಂಡ್ ಕರ್ಕೊಂಡು ಹೋಗೋ ಪ್ರಯತ್ನವನ್ನು ಮಾಡ್ತೀನಿ. ನನ್ನ ವಾಯ್ಸ್ ಸ್ಪಷ್ಟವಾಗಿ ಕೇಳಿಸಿದೆ ಅಂತ ಅನ್ಕೊಂಡಿದ್ದೀನಿ. ಸಂಕ್ಷಿಪ್ತವಾಗಿ ಕತೆ ಹೇಳುವ ಪ್ರಯತ್ನವನ್ನು ಮಾಡಿದ್ದೀನಿ. ಮತ್ತೆ ನಾನು ನಮ್ಮ ಲೈಫ್ ಹಾರ್ಮನಿ ಯೂಟ್ಯೂಬ್ ಚಾನೆಲ್ ಅಲ್ಲಿ ಇನ್ನೂ ಆ 10 ದಶಮಹಾವಿದ್ಯೆಗಳು ಏನಿದೆ ಅದರ ಕಥೆಯನ್ನು ಕೂಡ ನಿಮಗೆ ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಲ್ಲಿ ನೀವು ನೋಡಬಹುದು, ಈ ಮೂರ್ತಿಗಳನ್ನ ನೋಡ್ತಾ ಇದ್ರೇನೆ ನಮಗೆ ಗೊತ್ತಾಗುತ್ತೆ ಇದು ಎಷ್ಟು ಸಾವಿರಾರು ವರ್ಷ ಹಳೇದು ಅಂತ. ತುಂಬಾ ರೋಮಾಂಚನ ಆಗತ್ತೆ ಈ ಕಾರಿಡಾರ್ ಅಲ್ಲಿ ಓಡಾಡ್ತಾ. ಅಫ್ಕೋರ್ಸ್ ರಕ್ತ ಬಲಿ ಇದೆಲ್ಲ ತುಂಬಾ ಕಾಮನ್ ಇಲ್ಲಿ. ಫಸ್ಟ್ ಡೇ ನಂಗೆ ತುಂಬಾ ಭಯ ಆಗ್ಬಿಟ್ಟಿತ್ತು, ಬಟ್ ಎಸ್, ಆಮೇಲೆ ಆ ದೇವಿಯ ಶಕ್ತಿಯ ಜೊತೆ ಒಂದಾದಾಗ ಅಡ್ಜಸ್ಟ್ ಆಗ್ಬಿಡುತ್ತೆ ಮೈಂಡು. ರೈಟ್, ಇವಾಗ ನಾನು ತುಂಬಾ ಮುಖ್ಯವಾದ ಒಂದು ಭಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನನ್ನ ಫೇವ್ರೆಟ್. ಇದನ್ನಂತೂ ನಾನು ರಾತ್ರಿ ಎಷ್ಟೊತ್ತು ಗಂಟೆಗಳ ಗಟ್ಟಲೆ ನಿಂತ್ಕೊಂಡು, ನಾನು ಹೇಳಿದ್ನಲ್ಲ ಪಿಜನ್ಸ್ ತಾನಾಗೆ ಬಂದು ಪ್ರಾಣ ಬಿಡುತ್ತೆ ಅಂತ. ಇಲ್ಲಿ ನೋಡಬಹುದು, ನಾನು ನಿನ್ನೆ ಕಣ್ಣಾರೆ ಎಷ್ಟೋ ಪಿಜನ್ಗಳು ಹಾಗಾಗಿ ಸತ್ತಿದ್ದು ನಾನು ನೋಡಿದೆ. ಇದು ಯಾರು ಕರ್ಕೊಂಬಂದ್ ಬಿಡ್ತಾ ಇಲ್ಲ, ಅದೇ ಹಾರ್ಕೊಂಡ್ ಬರುತ್ತೆ, ಹಾಗಾಗೆ ಪ್ರಾಣ ಬಿಡುತ್ತೆ. ಇಲ್ಲಿ ನೋಡಿ, ವಿಶ್ವಕರ್ಮ ಅವರೇ ಮಾಡಿರೋದು ಸಾಕ್ಷಾತ್ ಅಂತ ಹೇಳ್ತಾರೆ. ಇದು ಎಷ್ಟು ಹಳೆದು ಈ ದೇವಸ್ಥಾನ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇದು ಒಂಥರ ಗೋಲ್ಡನ್ ಶೈನ್ ಇದೆ. ಆ ಮುಖದ್ದು ಆ ಭಾವ, ಆ ಎಕ್ಸ್ಪ್ರೆಷನ್ಸ್ ಒಂಥರ ರೋಮಾಂಚನ ಕೊಡುತ್ತೆ. ಒಳಗಡೆಯಿಂದ ಏನೋ ಒಂದು ತುಂಬಾ ಏನ್ಷಿಯಂಟ್ ಟೈಮಿಗೆ ನಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತಾ ಇದೆ ಅಂತ ಅನ್ಸೋ ತರದೊಂದು ಫೀಲ್ ಕೊಡುತ್ತೆ. ಹಾಗೆ ನಾನು ಎಲ್ಲಿವರೆಗೂ ಕ್ಯಾಮ್ರಾ ಬಿಡ್ತಾರೋ, ಸದ್ಯಕ್ಕೆ ಯಾರು ಬೈದೇ ಇದ್ರೆ ಸಾಕು ನನ್ಗೆ, ಅಲ್ಲಿವರೆಗೂ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಆಕ್ಚುಲಿ ನಂಗೆ ಲೇಟ್ ಆಗ್ತಾ ಇದೆ, ಇನ್ನೊಂದು ಉಮಾಪತಿ ಭೈರವ ದೇವಸ್ಥಾನಕ್ಕೂ ಕೂಡ ಹೋಗ್ಬೇಕು ಫೆರಿಯಲ್ಲಿ. ಸಾಧ್ಯ ಆದ್ರೆ ಅಲ್ಲೂ ಕೂಡ ಲೈವ್ ಅಥವಾ ವಿಡಿಯೋ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನೋಡಿ ಎಷ್ಟು ಅದ್ಭುತವಾಗಿದೆ ಈ ಎಕ್ಸ್ಪ್ರೆಷನ್ ನೋಡಿ. ಇನ್ನು ಒಳಗೆ VIP ದರ್ಶನ ಸಿಗುವಂತಹ ಚಾನ್ಸ್ ಸಿಕ್ಕಿದ್ರೆ ನಿಮಗೆ ಸೇಮ್ ಒಂದು ಗರ್ಭದೊಳಗಡೆ ಮಗು ಹೋದ್ರೆ ಹೇಗಿರುತ್ತೋ ಆ ತರ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಆ ಯೋನಿಂದ ನಾ ಹೇಳಿದ್ನಲ್ಲ ತೀರ್ಥ ಬರುತ್ತೆ ಅಂತ, ಆ ಒಂದು ತೀರ್ಥವನ್ನ ಕೊಡ್ತಾರೆ. ಅಲ್ಲಿ ಕೆಲವು ಕೆತ್ತನೆಗಳನ್ನ ಮಾಡಿದ್ದಾರೆ. ನಿಜವಾಗ್ಲೂ ಇದು ಈ ಕಾಲಮಾನದ್ದು ಅಥವಾ ಬರೀ 1000 2000 ವರ್ಷ ಹಿಂದೆ ಮಾಡಿದ್ದಂತೂ ಖಂಡಿತ ಅಲ್ಲ ಇದು ಅಂತ ನಮ್ಗನ್ಸುತ್ತೆ. ಅಂತ ಅದ್ಭುತವಾದಂತಹ ಒಂದು ಆ ಭಾವ, ಆ ಶಕ್ತಿ ಇರುವಂತಹ ವಿಗ್ರಹಗಳು ಒಳಗಿದೆ. ಅಫ್ಕೋರ್ಸ್ ಅಲ್ಲಿ ಕ್ಯಾಮ್ರಾ ಬಿಡೋದಿಲ್ಲ. ಇದಂತೂ ನಂಗೆ ತುಂಬಾ ಇಷ್ಟ ಆಗಿದ್ದು. <laughs> ನೋಡಿ ಎಷ್ಟು ಸೌಮ್ಯ, ಎಷ್ಟು ಸುಂದರ, ಎಷ್ಟು ಅದ್ಭುತ. ಆಕ್ಚುಲಿ ದೇವಸ್ಥಾನ ತುಂಬಾ ದೊಡ್ಡದು. ಅಲ್ಲಿ ಒಂದು ತಾಯಿ ಮಗುವಿಗೆ ಎದೆ ಹಾಲು ಕುಡಿಸುವಂತಹ ವಿಗ್ರಹ, ಅಂದ್ರೆ ಇದು ಆ ಜಗನ್ಮಾತೆ ಇಡೀ ಬ್ರಹ್ಮಾಂಡವನ್ನೇ ಹೆರಿಗೆ ಮಾಡಿದಂತಹ ಶಕ್ತಿಯ ಪ್ರತಿಬಿಂಬ ಇದು. ತುಂಬಾ ಕ್ರೌಡ್ ಇದೆಯಲ್ಲ ಅಲ್ಲಿ ನೋಡಿ, ಅಲ್ಲಿ ಗಣೇಶನ ಒಂದು ವಿಗ್ರಹ ಇದು. ಇಲ್ಲಿ ಕಾಯಿನ್ ಅಂಟಿಸ್ತಾರೆ, ಅದೊಂದು ಪದ್ಧತಿ. ಸೊ ಇಲ್ಲಿಂದ ಆಚೆ ಬರ್ತಾ ಇದ್ದಾರೆ ಜನ ದರ್ಶನ ಮಾಡ್ಕೊಂಡು. ಇನ್ನೊಂದ್ಸತಿ ನಾನು ನಿಮ್ಗೆ ಫ್ರಂಟ್ ವ್ಯೂ ತೋರಿಸ್ತೀನಿ. ಎಸ್, ಓಕೆ, ತುಂಬಾ ಕ್ರೌಡ್ ಇದೆ. ರೈಟ್, ಇದು ಅದ್ಭುತವಾಗಿದೆ, ಇದೊಂದು ನೋಡ್ಬೇಕು ನೀವು. ನೋಡಿ, ಜಗನ್ಮಾತೆ ಆರು ಮುಖಗಳಿರೋ, ತಲೆ ಮೇಲೆ ಒಂದಿದೆ. ಅಫ್ಕೋರ್ಸ್ ಅಲ್ಲಿ ಒಂದ್ ಸ್ವಲ್ಪ ಫ್ಲಾಶ್ ಬೀಳ್ತಾ ಇದೆ, ಗ್ಲಾಸ್ ಇದೆ ಅಲ್ವಾ. ಸಿಂಹಾರೂಢಿನಿ ಆ ಜಗನ್ಮಾತೆ ಮತ್ತು ಪರಮೇಶ್ವರ ನೋಡಿ, ನಂದಿ ಮೇಲೆ ಮದ್ವೆಗೆ ಸಜ್ಜಾಗಿ ಬಂದಿದ್ದಾನೆ ಅನ್ನೋ ತರ ಪರಮೇಶ್ವರ. ಇಲ್ಲೆಲ್ಲ ದೀಪ ಹಚ್ಚೋದು, ಆ ಕಡೆ ಎಲ್ಲ ಬಲಿ ಕೊಡೋದೆಲ್ಲ ಮಾಡ್ತಾರೆ. ನಾನಂತೂ ಆ ಕಡೆ ಹೋಗೋ ಧೈರ್ಯನೂ ಮಾಡಿಲ್ಲ. ಅಲ್ಲಿ ಬಲಿ ಕೊಡ್ತಾರೆ, ಆ ರಕ್ತದ್ದೆಲ್ಲ ಕಲೆಗಳು, ಇದು ತಲೆನ ಉಂಡಾರ್ ಉಂಡಾರ್ ಇಟ್ಕೊಂಡು ಓಡಾಡ್ತಾ ಇರೋದೆಲ್ಲ ನೋಡ್ದೆ ಅಷ್ಟೇ. ಬಟ್ ಆ ಕಟ್ ಮಾಡೋ ಪ್ರಾಸೆಸ್ ಎಲ್ಲ ನೋಡೋ ಅಷ್ಟು ಕಂಫರ್ಟಬಲ್ ಇಲ್ಲ ನಾನು. ಬಟ್ ಆ ಪ್ರಾಣಿಗಳು ಇಲ್ಲಿ ಬಂದಿರೋ ಭಯನೇ ಇಲ್ಲ ಅವಕ್ಕೆ, ಆರಾಮಾಗಿದ್ದಾವೆ. ನಾನು ಸ್ಯಾಕ್ರಿಫೈಸ್ ಮಾಡ್ತೀರಾ ಮಾಡಿ ಅನ್ನೋ ತರ ಎಕ್ಸ್ಪ್ರೆಷನ್ ಅಲ್ಲಿ. ಯೂಶಲಿ ಈ ಮಟನ್ ಸ್ಟಾಲ್, ಚಿಕನ್ ಸ್ಟಾಲ್ ಅಲ್ಲೆಲ್ಲ ಎಷ್ಟು ಫಿಯರ್ ಎನರ್ಜಿ ಎಮಿಟ್ ಮಾಡ್ತಾ ಇರ್ತಲ್ಲ ಅನಿಮಲ್ಸ್, ಆ ತರ ಇಲ್ಲ ಇಲ್ಲಿ, ಅದೇ ಮಜಾ. ಸೊ ಆ ಪ್ರಾಣಿಗಳಿಗೂ ಗೊತ್ತಾಗ್ಬಿಟ್ಟಿದೆ ನನ್ನ ದೇವಿಗೆ ಸಮರ್ಪಣೆ ಆಗ್ತಾ ಇದ್ದೀನಿ ಅನ್ನೋ ತರ. ಸೊ ನೋಡಿ, ಇದ್ರ ಕೆಳಗಡೆನೆ ಅಮ್ಮನವರ ಇದಿರೋದು. ಸೊ ಇಲ್ಲಿ ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತು ಆ ದುರ್ಗೆಯ ಶಕ್ತಿಪೀಠ ಇದೆ. ಮಿಕ್ಕಿದ್ದೆಲ್ಲ ನಾವು ಬೆಟ್ಟ ಬೇರೆ ಬೇರೆ ಕಡೆ ಇದೆ. ಫಾರ್ಚುನೇಟ್ಲಿ ನನ್ಗೆ ಎಲ್ಲ ಕಡೆ ಕರ್ಕೊಂಡು ಹೋಗಕ್ಕೆ ಒಬ್ರು ಹೆಲ್ಪ್ ಮಾಡಿದ್ರು, ಎಲ್ಲ ಕಡೆ ಹೋಗಿದ್ವಿ, ಅದ್ಭುತವಾಗಿತ್ತು. ಸೊ ಇದಾಗಿತ್ತು ಅಸ್ಸಾಮಿನ ಗುವಾಹಟಿಯ ದರ್ಶನ ನಿಮಗೋಸ್ಕರ, ಕಾಮಾಖ್ಯ ದೇವಿಯ ದರ್ಶನ. ಎಲ್ಲರಿಗೂ ಒಳ್ಳೇದಾಗ್ಲಿ, ಜಗನ್ಮಾತೆ ಎಲ್ಲರಿಗೂ ಶಕ್ತಿ ಕೊಡ್ಲಿ, ವಿದ್ಯೆ ಕೊಡ್ಲಿ, ಸಮೃದ್ಧಿ ಕೊಡ್ಲಿ. ಎಸ್ ನೋಡಿ, ಕನ್ಕ್ಲೂಡ್ ಮಾಡೋಕ್ಕಿಂತ ಮುಂಚೆ ನಾನು ಇದೊಂದು ಹೇಳಲೇಬೇಕು. ಆಕ್ಚುಲಿ ನಾನು ಲೈವ್ ಮಾಡಿದ್ದೆ ಅದಕ್ಕೋಸ್ಕರ. ನಿಮ್ಮೆಲ್ಲರಲ್ಲೂ ಒಂದು ವಿನಂತಿ, ನೀವೆಲ್ಲರೂ ದಯವಿಟ್ಟು ಒಂದಷ್ಟು ವಿದ್ಯೆಗಳನ್ನ ಲೈಫಲ್ಲಿ ಕಲೀರಿ. ನಾವೆಲ್ಲರೂ ಸಾವಿರ ತರ ವಿದ್ಯೆ ಕಲ್ತಿರ್ಬೋದು, ದೊಡ್ಡ ದೊಡ್ಡ ಆಫೀಸರ್ಗಳಾಗಿರ್ಬೋದು, ಎರಡು ಕೊಂಬಿರ್ಬೋದು, ಸರ್ಟಿಫಿಕೇಟ್ ಎಲ್ಲ ಲಾಕ್ ಮಾಡಿ ಮನೇಲಿ ಇಟ್ಟಿರ್ತೀವಿ. ಬಟ್ ದೇವಸ್ಥಾನಗಳಿಗೆ ಬಂದಾಗ ಟಕಟಕ ಅಂತ ಫೋಟೋ ತಗೊಂಡು ಓಡೋಗಕ್ಕೆ ಬಿಟ್ರೆ ಬೇರೆ ಏನು ಗೊತ್ತೇ ಇಲ್ಲ ಅಂತ ಅನ್ಸ್ಬಿಡುತ್ತೆ ಕೆಲವು ಸತಿ. ಮ್ಯಾಕ್ಸಿಮಮ್ 2 ನಿಮಿಷ ಕೂತ್ಕೊಳ್ತಾರೆ, ಒಂಚೂರು ಪ್ರಸಾದ ತಿಂತಾರೆ, ಆಮೇಲೆ it is such a loss. ನೀವು ಇಷ್ಟು ದೂರ ಎಲ್ಲ ಬಂದು, ಅದು ನಮ್ಮ ಕರ್ನಾಟಕದ ಯಾವುದೇ ಜಾಗನೂ ಇರಬಹುದು, ಯಾವುದೇ ದೇವಸ್ಥಾನ ಇರಬಹುದು, ನೀವು ಅಟ್ಲೀಸ್ಟ್ ಕೆಲವು ವಿದ್ಯೆಗಳು ಏನು, ಮನಸ್ಸನ್ನ ಸಮಾಧಾನ ಮಾಡೋ ಕಲೆ ಹೇಗೆ, ಮನಸ್ಸನ್ನ ಕಂಪ್ಲೀಟ್ ಸ್ಟಿಲ್ ಮಾಡೋ ಕಲೆ ಹೇಗೆ, ಆಲೋಚನೆಗಳಿಲ್ಲದೆ ಇರೋ ಸ್ಥಿತಿಗೆ ಹೋಗೋದು ಹೇಗೆ. ಯಾಕಂದ್ರೆ ಈ ತರದ ಜಾಗಗಳಿಗೆ ಬಂದಾಗ ನೀವು ಅದ್ರ ಎನರ್ಜಿ ಹೀರ್ಕೋಬೇಕು ಅಂತಂದ್ರೆ ನಿಮ್ ಮೈಂಡ್ ಸ್ವಲ್ಪ ಪಾಸಿಟಿವ್ ಆಗಿ, ಕಾಮ್ ಆಗಿ ಸೆಟಲ್ ಆಗ್ಬೇಕು. ಓಡ್ತಾನೇ ಇದ್ರೆ ಬೇಜಾರ್ ಮಾಡ್ಕೋಬೇಡಿ. ಕೆಲವರೆಲ್ಲ ಈ ತರ ಜಾಗಕ್ಕೆ ಬಂದ್ರು ಅವ್ರು ವಲ್ಗರ್ ಥಾಟ್ಸು, ನೆಗೆಟಿವ್ ಥಾಟ್ಸು, ಭಯ, ಬೇಜಾರು, ಅಳುನ ಸ್ಟಾಪೇ ಮಾಡಕ್ಕಾಗಲ್ಲ. ಆದ್ರಿಂದ ನೀವು ಹೀರ್ಕೊಳಕ್ಕೆ ಸ್ಪಾಂಜ್ ಆಗ್ಬೇಕು. ಸ್ಪಾಂಜ್ ಆಗ್ಬೇಕು ಅಂದ್ರೆ ಕೆಲವು ಕಲೆಗಳನ್ನ, ಕೆಲವು ವಿದ್ಯೆಗಳನ್ನ ಕಲೀರಿ. ಧ್ಯಾನ ಮಾಡೋದು ಹೇಗೆ, ಮೈಂಡ್ ಅನ್ನ ಕಾಮ್ ಮಾಡೋದು ಹೇಗೆ, ಬೇಕಾದಾಗ ಮೈಂಡ್ ಅನ್ನ ಆಫ್ ಮಾಡ್ಕೊಳ್ಳೋದು ಹೇಗೆ, ಚಕ್ರಗಳನ್ನ ಹೇಗೆ ನಾನು ಈ ನಿರ್ದಿಷ್ಟವಾದ ಜಾಗಗಳಲ್ಲಿ ಆಕ್ಟಿವೇಟ್ ಮಾಡ್ಕೊಳ್ಬಹುದು, ಯಾವ ಒಂದು ಯೋಗವಿದ್ಯೆ ಅಥವಾ ಮಂತ್ರವಿದ್ಯೆ ಅಥವಾ ಯಾವ ಸಿದ್ಧಿ, ಯಾವ ಧ್ಯಾನ ಕ್ರಿಯೆಯನ್ನ ನಾನು ಇಲ್ಲಿ ಅಭ್ಯಾಸ ಮಾಡಬಹುದು, ಇದನ್ನೆಲ್ಲ ನೀವು ಕಲ್ತು ನಿಮ್ಮ ಆರೋಗ್ಯವನ್ನ, ನಿಮ್ಮ ಮಾನಸಿಕ, ದೈಹಿಕ, ಆಧ್ಯಾತ್ಮಿಕ ಆರೋಗ್ಯನ ವೃದ್ಧಿ ಮಾಡ್ಕೋಬೇಕು ಅಂತಾನೆ ನಾವು ಎಷ್ಟೋ ವರ್ಷಗಳಿಂದ ಕಾರ್ಯಾಗಾರ ಮಾಡ್ತಾ ಇರೋದು, ಹೇಳ್ಕೊಡ್ತಾ ಇರೋದು, ಲೈವ್ ಮಾಡ್ತಾ ಇರೋದು. ಟ್ರೀಟ್ಮೆಂಟ್ ಅಲ್ಲದೆ ವರ್ಕ್ಶಾಪ್ಗಳನ್ನ ಗಂಟೆಗಟ್ಟಲೆ ಸಮೃದ್ಧಿಯಲ್ಲಿ ನಾನು ಮಾಡ್ತಾ ಇರೋದು ಈ ಉದ್ದೇಶಕ್ಕೆ. ಈ ತರ ಜಾಗ ಬಂದಾಗ ಆಟೋಮೆಟಿಕ್ ಟಕ್ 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 ಅಂತ ಯಾವ ಎನರ್ಜಿ ಬೇಕೋ, ನಾನು ಒಳಗಡೆ ಕೂತಿದ್ದೆ ಬೆಳಗ್ಗೆನೆ ಬಂದು ತುಂಬಾ ಹೊತ್ತು ಇಷ್ಟೊತ್ತವರೆಗೂ ಕೂತಿದ್ದೆ, ಅಲ್ಲಿ ಬೈತಾ ಇದ್ರು ಬನ್ನಿ ಲೇಟ್ ಆಯ್ತು ಅಂತ. ಸೊ ಎಷ್ಟು ಚೆನ್ನಾಗಿ ಮೈಂಡ್ ಬೇಕಾಗಿದ್ದನ್ನ, ಆ ವಿದ್ಯೆನ ಆ ಟೈಮಿಗೆ ಟರ್ನ್ ಆನ್ ಮಾಡ್ಕೊಂಡು ಅಭ್ಯಾಸ ಮಾಡುತ್ತೆ ಗೊತ್ತಾ? ಅವಾಗ ನಂಗೆ ಅನ್ಸ್ತಾ ಇತ್ತು, ನೀವೆಲ್ಲರೂ ಇದ್ರಲ್ಲಿ ಯಾವ್ದಾದ್ರು ಸಣ್ಣ ಪುಟ್ಟದನ್ನ ಕಲ್ತ್ರೆ ಆ ಒಂದು ಗುರುವಿನ ಎನರ್ಜಿ ರಿಸೀವ್ ಮಾಡೋದಿರಬಹುದು, ಅಥವಾ ನಮ್ಮ ಚಕ್ರದಲ್ಲೇ ಇರೋ ನ್ಯೂನತೆಗಳನ್ನ ಐಡೆಂಟಿಫೈ ಮಾಡಿ ಸರಿ ಮಾಡ್ಕೊಳ್ಳೋದಿರಬಹುದು, ಅಥವಾ ಮೈಂಡ್ ಅನ್ನ ಹ್ಯಾಂಡಲ್ ಮಾಡೋ ರೀತಿ ಇರಬಹುದು, ಆಸ್ಟ್ರಲ್ ಟ್ರಾವೆಲ್ ಮಾಡೋ ರೀತಿ ಇರಬಹುದು. ಕಲೀರಿ ಚಿಕ್ಕ ಚಿಕ್ಕದಾಗಿ. ಇದು ನಿಜವಾಗ್ಲೂ ನಮ್ಗೆ ಈಗ ನೋಡಿ, ಎಷ್ಟೋ ಏನೇನೋ ಓದ್ತೀವಲ್ವ ನಾವು, ಗ್ರಾಜುಯೇಷನ್, ಪೋಸ್ಟ್ ಗ್ರಾಜುಯೇಷನ್, ಅದು ಅಮೆರಿಕಾಗ್ ಹೋದೆ, ಅಲ್ಲಿ ಬಂದೆ, ಈ PhD ಮಾಡಿದೆ, ನಾನು ಅಂಥ ದೊಡ್ಡ ಆಫೀಸರು ಅಂತೆಲ್ಲ. ಈ ತರ ಜಾಗಕ್ಕೆ ಬಂದಾಗೆಲ್ಲ ಅದನ್ನೆಲ್ಲ ಬಿಟ್ಬಿಟ್ಟು ಒಂಥರ ಅಮ್ಮ ಅಂತ ಏನೂ ಇಲ್ದೇ ಇರೋರ್ ತರ ತಾನೇ ನಾವು ಬರ್ಬೇಕಾಗತ್ತೆ. ಅವಾಗ ಕೈ ಹಿಡಿಯೋದು ಆ ಥರದ್ದೇ ವಿದ್ಯೆಗಳು. ನಿಮ್ದೇ ರೀತಿಯಲ್ಲಿ ಕಲೀರಿ. ಅದೇನ್ ನಿಗೂಢವಾಗಿರೋದು ಏನೋ ಭಯ ಪಡೋದಲ್ಲ, ಸಿಂಪಲ್ ಆಗಿರೋದನ್ನೇ. ಬಟ್ ಕಲಿದೇ ಇದ್ರೆ ನಾವೇನು ಕಲ್ತಾ ಇಲ್ಲ ಅಂತ ಅನ್ಸ್ಬಿಡುತ್ತೆ. ಎಸ್ಪೆಷಲಿ ಈ ತರ ಜಾಗಕ್ಕೆ ಬಂದು ಕೂತ್ಕೊಳ್ಳೋದಕ್ಕೂ ಮೈಂಡ್ ಬಿಡಲ್ಲ ಅಂದ್ರೆ ನೀವ್ ಏನ್ ಕಲ್ತು ಏನ್ ಸಂಪಾದನೆ ಮಾಡಿ ಏನ್ ಪ್ರಯೋಜನ? ನೀವು ದೇವಸ್ಥಾನಕ್ಕೆ ಬಂದು ನಂಗೆ ಬೇಗ ದರ್ಶನ ಸಿಕ್ತು, VIP ದರ್ಶನ ಸಿಕ್ತು, ನಂಗೆ ಹೂನರ್ ಹಾಕ್ಬಿಟ್ರು, ಓ ನನ್ ಮುಂದೆನೆ ಬಿಟ್ಬಿಟ್ರು ಅಂದ್ರೆ ಅದೆಲ್ಲ ನೀವು ಸಿದ್ಧಿಸ್ಕೊಳ್ಬೇಕಾಗಿರೋದು. ಅದ್ ಯಾವನ್ ಬೇಕಾದ್ರೂ ಮಾಡ್ತಾನೆ. ಅರ್ಧ ಗಂಟೆಯಲ್ಲಿ ದುಡ್ಡು ಅವ್ರ ಪರ್ಸಿಗೆ ಬಂದ್ರೆ ಯಾರ್ ಬೇಕಾದ್ರೂ VIP ದರ್ಶನ ತಗೊಳ್ತಾನೆ. ಸಿದ್ಧಿಸ್ಕೊಳ್ಬೇಕಾಗಿರೋದು ನೋಡಿ, ಇಲ್ಲಿ ತೋರಿಸ್ತೀನಿ, ಅಲ್ಲಲ್ಲೇ ಕೂತಿದ್ದಾರೆ ಜನ, ಮೂಲೆ ಮೂಲೆಗಳಲ್ಲಿ ಕೂತ್ಕೊಂಡು ಗಂಟೆಗಟ್ಟಲೆ ಕಣ್ಣು ಮುಚ್ಕೊಂಡು ಸಾಧನೆ ಮಾಡ್ತಾರಲ್ಲ, ಬೇರೆ ಯಾವ್ದೋ ಲೋಕಕ್ಕೆ ಹೊಟ್ಟೋಗ್ತಾರಲ್ಲ, ಅದನ್ನ ನೀವು ಸಿದ್ಧಿಸ್ಕೋಬೇಕಾಗಿರೋದು ಆಯ್ತಾ? ನಾನು ನಿಮ್ಮ ಸ್ಟೇಟಸ್ ಅನ್ನ ಅಥವಾ ನಿಮ್ ಪೊಸಿಷನ್ ಹೀಯಾಳ್ಸಕ್ ಈ ಮಾತು ಹೇಳ್ತಾ ಇಲ್ಲ. ಅದನ್ನ ಯಾರು ಬೇಕಾದ್ರೂ ಪಡ್ಕೋಬಹುದು. ಯಾರು ಪಡ್ಕೊಳಕ್ ಆಗದೆ ಇರೋ ತರದ್ದೊಂದು ಆಂತರಿಕ ವಿದ್ಯೆ ಸಂಪತ್ತನ್ನು ಪಡ್ಕೊಳ್ಳಿ ಅನ್ನೋಕ್ಕೋಸ್ಕರ ಹಾಗೆ ಹೇಳ್ತಾ ಇದ್ದೀನಿ. ಇಷ್ಟ ಪಟ್ಟು ನೀವು ಅದನ್ನ ಕಲಿಬೇಕು, ಅವಾಗ ನಿಮ್ಗೆ ಗೊತ್ತಾಗತ್ತೆ ಅದರ ಪ್ರಾಮುಖ್ಯತೆ. ಧನ್ಯವಾದಗಳು, ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಇನ್ನೊಂದು ವಿಶೇಷವಾದ ಲೈವ್ ಅಲ್ಲಿ. ಮತ್ತು ಸಾಧ್ಯ ಆದ್ರೆ ಇಲ್ಲಿಂದ ಉಮಾಪತಿ ಭೈರವ್ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಅಲ್ಲೂ ಕೂಡ ವಿಡಿಯೋ ಮಾಡೋ ಪ್ರಯತ್ನವನ್ನು ಮಾಡ್ತೀವಿ. ಜೈ ಮಾ ಕಾಮಾಖ್ಯ, ಜೈ ದುರ್ಗೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ. ನಮಸ್ಕಾರ.